ಸುಜಾತ ಭಟ್ ಪ್ರಕರಣದ ಬಗ್ಗೆ ನೀವು ಈಗಾಗಲೇ ನೋಡಿದ್ರಿ. MBBS ಓದ್ತಾ ಇದ್ದಂಥ ಹುಡುಗಿ, ಯಾವುದೇ ಒಂದು ಹೆಣ್ಣು ಮಗಳು ಬಂದು ಹೇಳಿದಾಗ, ಆಕೆಯ ಸಂಕಟವನ್ನು ಹೇಳ್ಕೊಂಡಾಗ, ನೋವನ್ನು ಹೇಳ್ಕೊಂಡಾಗ ಯಾರದ್ದಾದ್ರೂ ಮನಸ್ಸು ಕಲಕದೆ ಇರಲ್ಲ. ಯಾಕಂದರೆ ಎಲ್ಲರೂ ಕೂಡ ಒಂದು ತಾಯಿಯ ಗರ್ಭದಲ್ಲೇ ಇದ್ದು ಹೊರಗಡೆ ಬಂದವರು, ಯಾರೂ ತಂದೆಯ ಗರ್ಭದಲ್ಲಿ ಇರೋದಿಲ್ಲ. ಮೊನ್ನೆ ಒಬ್ಬ ಹೇಳ್ತಾನೆ, ಇವನಿಗೆ ಗಂಡಸಿಗೆ ಗರ್ಭಕೋಶ ಇರುತ್ತಾ ಇಲ್ವಾ ಅಂತನೂ ಗೊತ್ತಿಲ್ಲ ಅಂತ ಒಬ್ಬ ಹುಡುಗ ನಾನು ಮಾತಾಡಿದ್ದನ್ನ ಎಡಿಟ್ ಮಾಡಿ ಒಂದು ವಿಡಿಯೋವನ್ನು ಹರಿಬಿಡ್ತಾನೆ. ಆದರೆ ಕಾಮನ್ ಸೆನ್ಸೇ ಇಲ್ಲ. ಯಾಕಂದ್ರೆ ಅಲ್ಲಿ ಒಬ್ಬ ಹಿರಿಯ ಪತ್ರಕರ್ತ ajith hanumakkanavar. ಅಲ್ಲಿ ಮುಂದ್ಗಡೆ 10-15 ಜನ ಕೂತಿದ್ರು. ನನ್ನ ಪಕ್ಕದಲ್ಲಿ ಒಂದು 20 ಜನ, ಅಂದ್ರೆ ಆ ಗ್ಯಾಲರಿ ಒಳಗೆ ಬಾರದೇ ಇರೋರಿದ್ದಾರೆ. ಅವರೆಲ್ಲ ನಾನು ಕೇಳಲ್ವ ಅಲ್ಲಿ, ಏನೋ ನೀನು ರವಿ ಪೂಜಾರಿ ಗರ್ಭಕೋಶ ಅಂತೀಯಾ, ರವಿ ಪೂಜಾರಿ ಗರ್ಭಕೋಶ ಇರತ್ತಾ ಅಂತ ಕೇಳಲ್ವಾ? ನಾನ್ ಸೆನ್ಸ್ ಥರ ಅವನು ವಿಡಿಯೋ ಎಡಿಟ್ ಮಾಡಿ ನನ್ನನ್ನು ದಡ್ಡ ಅನ್ನೋ ರೀತಿಯಲ್ಲಿ ವೈರಲ್ ಮಾಡ್ತಾ ಇದ್ದ ಆ ಹುಡುಗ ಮೊಹಮ್ಮದ್ ಸಮೀರ್. ಈಗ ಸುಜಾತ ಭಟ್ ಅವ್ರ ಬಗ್ಗೆ ನಾನು ಫಸ್ಟ್ ಹೇಳಿದೆ. ನಾನು ಹೇಳಿದಾಗ ತುಂಬ ಜನ ನನ್ನ ಇನ್ಬಾಕ್ಸಿಗೆ ಬಂದು ಲೇವಡಿ ಮಾಡಿದರು, ಗಿಳಿ ಅಂತ ಹೇಳಿದರು. ನಿನ್ನೆ ಯಾರು ನನ್ನ ಕಡಿಬೇಕು ಅಂತೇಳಿ ಫರ್ಮಾನ್ ಹೊರಡಿಸಿದ್ದಾರೆ. ಆತನ ತಲೆಯನ್ನು ಕಡೀರಿ ಅಂತೇಳಿ ಒಂದು ವಾಟ್ಸ್ಆ್ಯಪ್ ಗ್ರೂಪ್ನಲ್ಲಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ತಲೆ ಕಡಿಬೇಕಂತೆ, ಕಡಿದ್ರೆ ಅವನಿಗೆ ಹಬ್ಬ ಅಂತೆ, ಅವನಿಗೆ ಹಬ್ಬ ಮಾಡಿಸ್ತೀನಿ ನಾನು. ನಾವೇನು ಫೈಟ್ ಮಾಡಲ್ಲ ಅವ್ರ ಜೊತೆಗೆ, ಕಾನೂನು ಮೂಲಕ ಫೈಟ್ ಮಾಡೋದು. ಅವನಿಗೆ ಅವನ ಮೇಲೆ ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೇನೆ. ಇನ್ನೊಂದು, ಸುಜಾತ ಭಟ್ ಅವರು 2003ನೇ ಇಸ್ವಿಯಲ್ಲಿ ಕಮಲವಾಣಿ ಅಂತೇಳಿ ಒಂದು ಪತ್ರಿಕೆ, ರಿಪ್ಪನ್ಪೇಟೆಯಲ್ಲಿ ಒಬ್ಬರು ಬಾಳಿಗರ ಜೊತೆ ಅವರು ವಾಸ ಮಾಡ್ತಾ ಇದ್ರು. ಅವರು ದಾಂಪತ್ಯ ಜೀವನವನ್ನು ನಡೆಸ್ತಾ ಇದ್ರು ಅಂತ ನನಗೆ ಹೇಳೋಕ್ಕಾಗಲ್ಲ, ಆದರೆ ಅವ್ರು ದಂಪತಿಗಳು ಅಂತ ಕರ್ಕೊಂಡಿದ್ರು. ನಮಗೆ ಮಕ್ಕಳಿಲ್ಲ, ನಾಯಿಗಳೇ ನಮ್ಮ ಮಕ್ಕಳು. ಅವರು ನಾಯಿಗಳನ್ನ ಸಾಕೊಂಡಿದ್ರು, ನಾಯಿಗಳಿಗೆ ಆಹಾರಗಳನ್ನು ಹಾಕ್ತಾ ಇದ್ರು. ಶ್ವಾನಪ್ರೇಮಿ ದಂಪತಿಗಳು ಅಂತೇಳಿ ಆ ಕಮಲವಾಣಿಯಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ವರದಿ ಬರುತ್ತೆ. ಬಹುಶಃ ಸುಜಾತ ಭಟ್ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ಪತ್ರಕರ್ತರು ಬಹಳ ಹುಷಾರಿರ್ತಾರೆ, ಇವರು ಎಲ್ಲೆಲ್ಲೋ ಯಾವ್ಯಾವ ಜಾಲದಲ್ಲೋ ಕೈ ಹಾಡಿಸಿ ವರದಿಗಳನ್ನು ತರಿಸ್ತಾರೆ ಅಂತೇಳಿ. ಸುಮಾರು ವಿಷಯಗಳು ಸಿಕ್ತು. ಈ ಹೆಂಗಸು ಒಂದು ಜೈಲಿನ ಗೋಡೆಯನ್ನು ಹಾರ್ಕೊಂಡು ತಪ್ಪಿಸ್ಕೊಂಡಿರೋ ವಿಷಯ, ನಕ್ಸಲೈಟ್ ಲಿಂಕಲ್ಲಿರುವಂಥ ವಿಷಯ, ಇವ್ರ ಮೇಲಿರುವಂಥ ಪ್ರಕರಣಗಳು ಇನ್ನಷ್ಟು ಮೊನ್ನೆ ಸುವರ್ಣ ನ್ಯೂಸಲ್ಲಿ ಎಲ್ಲವನ್ನೂ ಮಾಡಲಿಲ್ಲ, ಇನ್ನಷ್ಟು ಇವೆ, ಅವರು ಬರಲಿ ಅಂತ. ಏನು ಆ ಹೆಣ್ಣು ಮಗಳನ್ನ ತಂದಿಟ್ಕೊಂಡು ಅನನ್ಯ ಭಟ್ ಸಾವು ಅಂತ ಹೇಳಿ ಒಂದು ವರ್ಣರಂಜಿತ ಕಥೆಯನ್ನ ಕಟ್ಟಿದವರು ಇವತ್ತು ಬಾಯಿಗೆ ಏನು ಬೀಗ ಜಡ್ಕೊಂಡು ಕೂತಿದಾರ? ಮಾತಾಡೋಕ್ಕಾಗಲ್ವಾ? ನೀವು ಹೇಳಿದ ಎಲ್ಲ ಸುಳ್ಳುಗಳನ್ನು ನಾವು ಬಯಲು ಮಾಡಿದೀವ್ರಿ. ನಿನ್ನೆ ಹೇಮಾವತಿ ಅಂತೇಳಿ ಒಂದು ಹೆಣ್ಮಗು ತೀರೋಯ್ತು ಅಂತೇಳಿ ಆ ಹುಡುಗಿ ಓಡ್ ಹೋಗಿ ಬೆಂಗಳೂರಿನಲ್ಲಿದ್ದು ಅವಳನ್ನ ತಲಾಶ್ ಮಾಡಿ ಕರ್ಕೊಂಡು ಬಂದು ಮತ್ತೆ ಪುನಃ ಓಡ್ ಹೋಗಿದ್ದಾಳೆ ಅವಳು. ಆ ಅಣ್ಣಂದ್ರೆ ಇಬ್ರು ಪರಮ ಕುಡುಕರು, ಅವನು ಸಂಚಾರಿ ಸಂತೋಷ್ ಶೆಟ್ಟಿ ಜೊತೆಗೆ ಲಿಂಕ್ ಇರುವವರು. ಅದನ್ನ ಅವ್ರ ಪಕ್ಕದ ಮನೆಯವ್ರು ನೀನು ನಂಗೆ ಫೋನ್ ಮಾಡಿ ಹೇಳಿದ್ರು, ಏ ಇವ್ರು ಏನ್ರಿ ಇವ್ರ ಅವಸ್ಥೆ, ಅದು dharmasthal ಕ್ಕೆ ಲಿಂಕ್ ಮಾಡ್ತಾ ಇದ್ರು, ಅವಳು dharmasthal ಕ್ಕೆ ಹೋದವಳು ನಾಪತ್ತೆ ಅಂತ. ಏನಾಗಿದೆ ಇವರಿಗೆಲ್ಲ?
ಇದನ್ನ ನಾವು ಮಾತಾಡಿದಾಗ ನಾವು ಕೆಟ್ಟವರು, ನಮ್ಮ ತಲೆ ಕಡಿಬೇಕು, ನಮಗೆ ಖಾರದ ಪುಡಿ ಎರಚಬೇಕು, ನಮಗೆ ಕಲ್ಲು ಹೊಡಿಬೇಕು, ನಮ್ಮನ್ನ ಆಕ್ಸಿಡೆಂಟ್ ಮಾಡಿ ಕೊಲ್ಲಬೇಕು. ಮೊನ್ನೆ ಸೌಜನ್ಯ ಕಣ್ಣೀರು ಅಂತೇಳಿ ಒಂದು ಗ್ರೂಪಲ್ಲಿ ಜೀಪ್ ಆಕ್ಸಿಡೆಂಟ್ ಮಾಡಿ ವಸಂತ ಗಿಳಿಯಾರನ್ನ ಕೊಲ್ಲಿ, ಇನ್ನೊಬ್ಬ ಅವನ ತಲೆನ ಕಡೀರಿ. ರೌಡಿಗಳನ್ನೇ ಇಟ್ಕೊಂಡು ಬದುಕ್ತಾ ಇದ್ದೀರಲ್ರಿ. ಯೂಟ್ಯೂಬರಿಗೆ ಹೊಡೆದ್ರು, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಧಕ್ಕೆ. ಅಲ್ಲ, ಒಬ್ಬ ಯೂಟ್ಯೂಬರು ಇಲ್ಲಿ ಡಿ ನಂಬರ್ ಅಂತೇಳಿ ಆಟೋ ಇರುತ್ತೆ, ಡಿ ಅಂತ ಹೇಳಿದ್ರೆ ದರೋಡೆಕೋರರು, ರೇಪಿಸ್ಟ್ಗಳು. ಅವರು ಆಟೋದಲ್ಲಿ ಒಬ್ರೊಬ್ರೆ ಓಡಾಡಬೇಡಿ, ರೇಪ್ ಮಾಡ್ತಾರೆ ನಿಮ್ಮನ್ನ. ಏನು ಆಟೋ ಡ್ರೈವರ್ ಅಂತ ಹೇಳಿದ್ರೆ ಬಿಟ್ಟಿ ಬಂದಿದ್ದಾರೆ ಅಂದ್ಕೊಂಡ್ರ? ಹಿಂಗೆ ಹೇಳಿದವರಿಗೆ ಯಾವ ಆಟೋ ಡ್ರೈವರ್ ಹೊಡಿದೇ ಇರ್ತಾನೆ ಹೇಳಿ. ಇನ್ನೊಬ್ಬ ವೀರೇಂದ್ರ ಹೆಗ್ಗಡೆ ಅವರ ಫೋಟೋನ ಹಿಂದ್ಗಡೆ ಬ್ಯಾಕ್ ಸ್ಕ್ರೀನ್ ಅಲ್ಲಿ ಹಾಕೊಂಡು ಕಾಮಂದ ಥೂ ಅಂತೇಳಿ ಉಗಿತಾನೆ ಅಂತ ಹೇಳಿದ್ರೆ, ಅಲ್ಲಿ ನಮ್ಮ ಮಂಜುನಾಥ ಸ್ವಾಮಿಯ ಫೋಟೋನು ಹಿಂದ್ಗಡೆ ಹಾಕೊಂಡು ಅವನಿಗೆ ಹೊಡಿದೆ ಬಿಡ್ತಾರೇನ್ರಿ? ನೀವಾದ್ರೂ ಬಿಡ್ತೀರಾ ಹೇಳಿ? ಇಲ್ಲಿ 300 352 ಜನ ಇದ್ರೆ ನೀವು ಬಿಡ್ತೀರಾ? ನನಗೆ ಬೇಜಾರು ಏನಂತ ಹೇಳಿದ್ರೆ, ಈಗ ಸೌಜನ್ಯ ಅವಳು ನನ್ನ ತಂಗಿ ಸಮಾನವಾದಂಥ ಹುಡುಗಿ, ಆ ಹುಡುಗಿಗೆ ಅನ್ಯಾಯ ಮಾಡಿಬಿಟ್ರಲ್ಲ ಇವರು. ಸಂತೋಷ್ ರಾವ್ ಪರವಾದ ಹೋರಾಟವನ್ನ ಮಾಡಿ ಯಾರೋ ಒಬ್ರು ಬಹಳ ಕರುಣೆ ಉಕ್ಕಿ, ಅಯ್ಯೋಯ್ಯೋ ಅವನ ಅಮಾಯಕ, ನಿಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಅಡ್ವೊಕೇಟ್ಸೇ ಮಾತಾಡ್ತಾ ಇದ್ರು. ನಿನ್ನೆ ಒಬ್ರು ಪಾಪ ಅದ್ರ ಬಗ್ಗೆ ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ಬಹಳ ಸೀನಿಯರ್ ಅಡ್ವೊಕೇಟ್ ಮಂಗಳೂರಿನವರು, ಅವ್ರಿಗೆ ಆಮೇಲೆ ಗೊತ್ತಾಯ್ತು, ಓ ಈ ತರ ಆಗ್ಬಿಟ್ಟಿದ್ಯಾ, ಚಾ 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 ಇಷ್ಟು ಡಾಕ್ಯುಮೆಂಟ್ ಇದ್ದು ಈ ತರ ಯಾಕೆ ಮೋಸ ಮಾಡ್ಬಿಟ್ರು ಸರ್? ಅವ್ರ ಉದ್ದೇಶ ಇದ್ದದ್ದೇ ಅದು, ಅವರಿಗೆ ಅವನನ್ನ ಬಚಾವ್ ಮಾಡಿ ಕರ್ಕೊಂಡು ಬರಬೇಕು, dharmasthal ದವ್ರ ಮೇಲೆ ಈ ಪ್ರಕರಣ ಹಾಕಬೇಕು. ಹೆಲಿಕಾಪ್ಟರ್ ಅಲ್ಲಿ ನಿಶ್ಚಲ್ ಜೈನ್ ಬಂದ ಅಂತೇಳಿ ಹೇಳ್ಕೊಂಡು ಬಂದ್ರು ಮೊನ್ನೆ ತನಕ. ನಾನು ಈ ಪ್ರಕರಣಕ್ಕೆ ಎಂಟ್ರಿ ಆಗೋ ತನಕ ಸ್ಪೆಷಲ್ ಜೆಟ್ ಅಲ್ಲಿ ಬಂದು ಅವನು ಅತ್ಯಾಚಾರ ಮಾಡಿ ಹೋದ. ಪಾಸ್ಪೋರ್ಟು, ವೀಸಾ ಅದೆಲ್ಲ ಫೇಕ್ ರೀ, ದುಡ್ಡಿದ್ರೆ ಎಲ್ಲ ಫೇಕ್ ಮಾಡೋಕ್ಕಾಗತ್ತೆ. ನಾನು ಮನುಷ್ಯನ್ ಕೇಳಿದೆ, ಅವ್ನು ಫೇಕ್ ಅಂತ ಒಂದು ಕೇಸ್ ಜಡೀರಲ್ಲ ಅವನ ಮೇಲೆ, ಹಾಕ್ಲಿ ಒಳಗೆ, ಅರೆಸ್ಟ್ ಆಗ್ತಾನೆ, ಒಳ್ಳೆ ಪ್ರಕರಣ ಅದು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದು, ಮಾನ ಮರ್ಯಾದೆ ಬೀದಿ ಬರುತ್ತೆ, ಹಾಕ್ರಿ ಅಂತ ಹೇಳಿದೆ. ಮಾತಾಡ್ಬೇಕಲ್ಲ ಇವರು, ಮಾತಾಡಕ್ ದಮ್ಮಿಲ್ಲ, ಎರಕ್ಕೆ ಇವ್ರ ಹತ್ರ ಸ್ಟಫ್ ಇಲ್ಲ, ಸತ್ಯನೇ ಇಲ್ಲ, ಸುಳ್ಳು ಪ್ರಕರಣ. ಆದಿವಾಸಿ ಇವತ್ತು ಒಬ್ರು ಆದಿವಾಸಿ ಅಲ್ಲಿ ಫೋನ್ ಮಾಡಿದಾರೆ ನನಗೆ, ನಂಗೆ ಹಿಂಗ್ ಮೋಸ ಮಾಡ್ದ ಅವನು, ಯಾರೋ ಅವನು ಬಾಂಬ್ ಇಟ್ಟವನು. ಬೆಂಗಳೂರಿನಲ್ಲಿ ಒಂದು ದಂಪತಿಗಳು, ವೃದ್ಧ ದಂಪತಿಗಳನ್ನ ತರ್ತೀನಿ ಮೀಡಿಯಾದ ಎದುರುಗಡೆ, ಕರ್ಕೊಂಡ್ ಬರ್ತೀನಿ ನಾನು. ಎಂಥ ಸುಭಗ, ಎಂಥ ಹೋರಾಟಗಾರ, ಎಂಥ ವೃದ್ಧದ ಒಂದು ದಂಪತಿಗೆ ಯಾವ ತರ ಮೋಸ ಮಾಡ್ದ ಅನ್ನೋದನ್ನು ತರ್ತೀನಿ. ನಾನು ಮೊನ್ನೆ ಒಂದು ಬ್ಲಾಸ್ಟಿಂಗ್ ಜೊತೆಗೆ ಲೈವ್ ಬರ್ತೀನಿ ಅಂತೇಳಿ ಹಾಕಿ ಆಮೇಲೆ ಅದನ್ನು ಡಿಲೀಟ್ ಮಾಡಿದೆ. ನಾನು ಆ ದಿವಸ ಲೈವಿಗೆ ಬರಲಿಲ್ಲ. ಯಾಕಂತ ಹೇಳಿದ್ರೆ, ನಾನು ಈ ಫೇಸ್ಬುಕ್ಕಲ್ಲಿ ಹೇಳಿದ್ರೆ ನಾನು ಬ್ರ್ಯಾಂಡ್ ಆಗಿಬಿಟ್ಟಿದ್ದೀನಿ, ಇವನು ಸುಳ್ಳು ಸುಳ್ಳು ಕತೆ ಹೇಳ್ತಾನೆ ಹಂಗೆ ಹಿಂಗೆ ಅಂತೇಳಿ. ಇವರು ಅದನ್ನ ಏನೇ ದಾಖಲೆಗಳನ್ನು ಕೊಟ್ಟರು ಇದರ ಮಿತಿ ಇಷ್ಟೇ, ಯೂಟ್ಯೂಬಿನ ಮಿತಿ ಆಗಲಿ ಫೇಸ್ಬುಕ್ ಲೈವ್ನ ಮಿತಿ ಆಗಲಿ, ಅದು ಶಂಕದಿಂದ ಬಂದ್ರೆ ತೀರ್ಥ. ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅದನ್ನ ಪಬ್ಲಿಷ್ ಮಾಡಿವೆ. ನಿಮ್ಗೆಲ್ಲ ಅರ್ಥ ಆಗಿದೆ. ಅದರ ನಂತರ ಸುಜಾತ ಭಟ್ ಎನ್ನುವ ಹೆಣ್ಣು ಮಗಳು ಮಾತಾಡ್ತಾ ಇಲ್ಲ. ನಿಮಗೆ ಆ ಭೀಮಾ ಅವನಿರೋದೆಲ್ಲಿ? ಅವನ ಮೊನ್ನೆ ಪತ್ರಿಕೆಯಲ್ಲಿ ಅಧಿಕಾರಿಗಳು ತಿಮರೋಡಿಯ ತನಕ ಸುರಕ್ಷಿತವಾಗಿ ಬಿಟ್ಟು ಬಂದೆವು ಅಂತೇಳಿ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ತಿಮರೋಡಿ ಒಬ್ಬ ಹೋರಾಟಗಾರನ ಮನೆಯಲ್ಲಿ ಅವನಿದ್ದಾನೆ. ಸುಜಾತ ಭಟ್ಟಿನ ಲೈವ್ ಬಂದಿರೋದೆಲ್ಲಿಂದ? ಅದೇ ಹೋರಾಟಗಾರನ ಮನೆಯಿಂದ. ಅವನು ಬಾಂಬ್ ಇಟ್ಟವನು ಬಂದು ಲೈವ್ ಮಾತಾಡೋದೆಲ್ಲಿಂದ? ಅದೇ ಹೋರಾಟಗಾರನ ಮನೆಯಿಂದ. ಇದು ಅಡಗುದಾಣ. ನೋಡಿ, ದೇವರ ಮೇಲೆ ನಂಬಿಕೆ ನಿಮಗೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಕಾನೂನಿನ ಮೇಲೆ ನಿಮಗೆ ನಂಬಿಕೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸಂವಿಧಾನದತ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒದಗಿಸಿದಂಥ ಏನು ಕಾನೂನು, ಸಂವಿಧಾನ, ಇದರ ಅಡಿಯಲ್ಲಿ ನೀವು ಎಲ್ಲರೂ ಜೈಲಿಗೆ ಹೋಗ್ತೀರಿ, 100% ಹೋಗ್ತೀರಿ. ನಿಮ್ಮನ್ನ ಜೈಲಿಗೆ ತಲುಪಿಸುವ ತನಕ ವಿರಮಿಸೋದಿಲ್ಲ. ಅಷ್ಟರೊಳಗಡೆ ನನ್ನ ಏನು ತಲೆ ಕಡಿತೀರಾ, ಜೀಪ್ ನುಗ್ಗಿಸ್ತೀರಾ ನೀವು? ನನ್ನಂತ ಸಾವಿರ ಜನ ಇದ್ದಾರೆ, ಹೋರಾಟಗಾರರು ಹುಟ್ಕೊಂಡಿದ್ದಾರೆ, ಅಣ್ಣಪ್ಪ ಬ್ರಿಗೇಡ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಬರ್ತಾರೆ, ಎಲ್ಲರೂ ಹೋರಾಟ ಮಾಡ್ತಾರೆ. ಒಬ್ಬ ಮಂಜುನಾಥ ಒಬ್ಬ ಅಣ್ಣಪ್ಪ ಅಲ್ಲ, ಒಬ್ಬ ಮಂಜುನಾಥನಿಗೆ ಸಾವಿರ ಸಾವಿರ ಅಣ್ಣಪ್ಪ. ಇಡೀ ಕರಾವಳಿ ಕರ್ನಾಟಕದಾದ್ಯಂತ ಹೋರಾಟದ ಪಂಜು ದಗದಗಿಸುವಂತ ಕಾಲದಲ್ಲಿ ನಾವಿದ್ದೇವೆ. ಇಷ್ಟು ದಿನ ಜನ ಸುಮ್ಮನೆ ನೋಡ್ತಾ ಇದ್ರು, ಏನೋ ಇರ್ಬೋದ್ರಿ, ಏನೋ ಕತೆ ಇರ್ಬೋದು dharmasthal ದಲ್ಲಿ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ. ಆದ್ರೆ ಈಗ ನೀವು ವಾರಿಜ ಪೂಜಾರ್ತಿ ಅಂತ ಮಾಡಿದ್ರಿ, ವಾರಿಜ ಆಚಾರ್ತಿಯನ್ನ. ನೀವು ಪರಿಮಳ ಟೀಚರ್ ಕಥೆಯನ್ನ ಸುಳ್ಳು ಹೆಣದ್ರಿ, ಪರಿಮಳ ಟೀಚರ್ ಬಂದು ಮಾತಾಡಿದ್ರು. ನೀವು ವರ್ಷ ಭಟ್ ವಿಷಯ ತಂದ್ರಿ, ಆ ಹೆಣ್ಮಗುನು ಹೇಳ್ತು ಸುಳ್ಳದು ಅಂತೇಳಿ. ಸಾಕ್ಷಿ ಇಲ್ಲ, ಅವನು ಆ ದಿನ ಇಲ್ಲ ಅಂತ ಹೇಳಿದ್ರು. ಗೋಪಾಲ್ ಪೂಜಾರಿ ಸಾಕ್ಷಿ ಇನ್ನೂ ಬದುಕಿದ್ದಾನೆ, ಅವನು ಸಾಕ್ಷಿ ವಿಚಾರಣೆ ಮಾಡಿಲ್ಲ. ಡಾಕ್ಟರ್ ಮಹಾಬಲೇಶ್ ಶೆಟ್ಟಿಯವರು ನನಗೆ ಅವಕಾಶ ಕೊಟ್ರೆ ನಾನು ಚಾಲೆಂಜ್ ಮಾಡ್ತೀನಿ ಈ ಕೇಸನ್ನ ಅಂತ ಹೇಳ್ತಾ ಇದ್ದಾರೆ, ಫೊರೆನ್ಸಿಕ್ ಡಾಕ್ಟರು. ಪುನಃ ಒಂದು ಅಭಿಯಾನ ಮಾಡೋಣ, Soujanya ಗೆ ನ್ಯಾಯ ಸಿಗ್ಬೇಕು ತಾನೆ, ನಮ್ಮ ನೆಕ್ಸ್ಟ್ ಆಪ್ಷನ್ ಇದೆ ರೀಟ್ರಯಲ್ ಮಾಡಿ ಕೇಸನ್ನ ಅಂತೇಳಿ. ಸಾಕ್ಷಿಯನ್ನು ಸರಿಯಾಗಿ ವಿಚಾರಣೆ ಮಾಡಿ, ಸರಿಯಾದ ಪ್ರಾಸಿಕ್ಯೂಷನ್. ಯಾಕೆ ಪ್ರಾಸಿಕ್ಯೂಟರ್ ನಾಲ್ಕು ನಾಲ್ಕು ದಿನ ಅಲ್ಲಿ ರಜಾ ಹಾಕ್ತಾರೆ? ರೀಕ್ರಾಸ್ ಎಕ್ಸಾಮಿನ್ ಮಾಡಬೇಕಾದ ದಿವಸ ಯಾಕೆ ಅಲ್ಲಿ ಅಟೆಂಡ್ ಆಗೋದಿಲ್ಲ? ಕೇರಳದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾಕೆ ಅಟೆಂಡ್ ಆಗಿಲ್ಲ ಕೇಳಿ? ಯಾಕೆ ಕ್ರಾಸ್ ಎಕ್ಸಾಮಿನ್ ಮಾಡಿಲ್ಲ? ಯಾವ್ದಾದ್ರು ಕಾನೂನು ಬರೋ ಒಬ್ಬ ಮೊನ್ನೆ ದೊಡ್ಡ ಏನು ಇದ್ರ ತರ ಮಾತಾಡ್ತಾ ಇದ್ದ, ಅವ್ನು ಬರ ಕೇಳಿ. ನಾನು ಇದ್ದೀನಿ ಇಲ್ಲೇ, ನಂದು ಕುಂಬಾಶಲ್ಲಿ ಆಫೀಸ್ ಇದೆ ಅಥವಾ ಬ್ರಹ್ಮಾವರದಲ್ಲಿದೆ, ನಾನೆಲ್ಲ ಚಾರ್ಜ್ ಶೀಟು ಆ ಡಾಕ್ಯುಮೆಂಟ್ ಇಟ್ಕೊಂಡು ಡಿಸ್ಕಷನ್ ಮಾಡೋಣ. ಇವ್ರಿಗೆ ತಾಕತ್ತು ಅನ್ನೋದು ಇದ್ರೆ ಬಹಿರಂಗವಾಗಿ ಯಾರಾದ್ರೂ ಬರ್ತಾರಾ? ಬಹಿರಂಗವಾಗಿ ಯಾವ್ದಾದ್ರು ಚಾನಲ್ಗೆ ಇವ್ರು ಯಾವುದೇ ವೇದಿಕೆ ಮಾಡ್ಕೊಳ್ಳಿ, ಅದಕ್ಕೆ ನಾನು ಬರ್ತೀನಿ. ಅಥವಾ ನಾನು ಬೇಡ ಬಿಡಿ, ಅವನು ಹೇಳ್ದ ಅವನು ಪೇಮೆಂಟ್ ಗಿರಾಕಿ ಅಂತ. ಇನ್ಯಾವುದೋ ಒಬ್ಬ ಸಾಮಾನ್ಯ ಈ ಪ್ರಕರಣವನ್ನು ಸಾಮಾನ್ಯನಾಗಿ ನಿಂತು ನೋಡಿದಂಥ ವ್ಯಕ್ತಿಯನ್ನ ಅವ್ರ ಜೊತೆ ಎರಡೆರಡು ಚಾರ್ಜ್ ಶೀಟ್ ಕೊಟ್ಟು ನಾನು ಕೂರಿಸ್ತೀನಿ. ಇಷ್ಟು ಸಾಕ್ಷಿಗಳನ್ನ ನಮ್ಮ COD CBI ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಇದನ್ನು ಯಾಕೆ ಕೋರ್ಟಿನ ಜಡ್ಜಸ್ ಟೇಬಲ್ಗೆ ಸಬ್ಮಿಟ್ ಮಾಡಲಿಲ್ಲ?
ಇವರಿಗೆ ಇವ್ರು ಮಾಡಿದ ಇಂಟರ್ವ್ಯೂಗಳಲ್ಲಿ ಜಡ್ಜ್ ರೇಖಾ ಅವರು ನನಗೆ ಉಪಕಾರ ಮಾಡಿದ್ರು, ನಾವು ಅವ್ರನ್ನ ಮೀಟ್ ಮಾಡಿದೀವಿ ಅಂತ ಹೇಳಿದ ಸುಳ್ಳ. ಯಾಕೆ ಇವ್ರು ಜಡ್ಜನ್ ಮೀಟ್ ಮಾಡ್ತಾರೆ? ಇನ್ನೊಂದು 3.5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ಅದನ್ನು ಹೇಳಕ್ಕಾಗಲ್ಲ, ಅದೊಂದು ಡಬಲ್ ಗೇಮ್ ಆಗಿದೆ ಅದರಲ್ಲಿ ಅಂತ ಹೇಳ್ತಾಳೆ, ಇದು ಸುಳ್ಳ. ಯಾರಿಗೆ 3.5 ಲಕ್ಷ ರೂಪಾಯಿ ಕೊಟ್ಟರು? ಮೋಹಿತ್ ಕೊಳ್ತೆಗೆ ಫ್ರೀಯಾಗಿ ವಕಾಲತ್ ಮಾಡಿದವರು. ನಾನು ವಕೀಲರನ್ನ ಮೋಹಿತ್ ಕೊಳ್ತೆಗೆ ಬಗ್ಗೆ ನಂದು ಎರಡು ಮಾತಿಲ್ಲ, ಯಾಕಂದ್ರೆ ಅವರು ಅಡ್ವೊಕೇಟ್, ಅವ್ರ ಕಕ್ಷಿದಾರರನ್ನ ಅವರು ಸೇವ್ ಮಾಡಬೇಕು, ಸೇಫ್ ಮಾಡಬೇಕು, ಅದು ಅವ್ರ ಕರ್ತವ್ಯ, ಆದ್ಯ ಕರ್ತವ್ಯ.